ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಟ್ರೆಂಡಿಂಗ್ ಟಾಪಿಕ್ ಅಯೋಧ್ಯ ರಾಮ ಮಂದಿರ, ಅಯೋಧ್ಯ ರಾಮ ಮಂದಿರದ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕಂಪ್ಲೀಟ್ ಇನ್ಫಾರ್ಮೇಶನ್ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಅಯೋಧ್ಯ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ದಿನಾಂಕ ಯಾವುದು? Most important question. ಸರಿಯಾದ ಉತ್ತರ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. Option B is the right answer. ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿಯ, ಅಯೋಧ್ಯೆ ರಾಮ ಮಂದಿರದ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದ ದಿನಾಂಕ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸಮಯ, ಸರಿಯಾಗಿ ಸಮಯ ಕೇಳಿದ್ರೆ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ಗೆ ಸರಿಯಾಗಿ ಅಯೋಧ್ಯ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. Option B is the right answer. Ayodhya Rama ಮಂದಿರದ ಉದ್ಘಾಟನೆಯನ್ನ ಮಾಡಿದವರು ಯಾರು? ಸರಿಯಾದ ಉತ್ತರ ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅಯೋಧ್ಯ ರಾಮ ಮಂದಿರದ ಉದ್ಘಾಟನೆಯನ್ನ ಮಾಡಿದ್ರು. Option C is the right answer. Ayodhya Ramlalla ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೆ ನಿಗದಿಪಡಿಸಲಾದ ಸಮಯ ಎಷ್ಟು? ಸರಿಯಾದ ಉತ್ತರ ಎಂಬತ್ನಾಲ್ಕು second. Option B is the right answer. ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲಿ ಈ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಇದಕ್ಕೆ ನಿಗದಿಪಡಿಸಲಾದಂಥ ಸಮಯ ಇದು ಎಂಬತ್ನಾಲ್ಕು ಸೆಕೆಂಡ್. ಅಯೋಧ್ಯ ರಾಮ ಮಂದಿರದ ಭೂಮಿ ಪೂಜೆ ಅಥವಾ ಶಿಲಾನ್ಯಾಸ ಇದೆಯಲ್ಲ, ಇದನ್ನು ಮಾಡಿದ ದಿನಾಂಕ ಯಾವುದು? ಸರಿಯಾದ ಉತ್ತರ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು. ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಂದು ಅಯೋಧ್ಯ ರಾಮ ಮಂದಿರದ ಭೂಮಿ ಪೂಜೆ ಅಥವಾ ಶಿಲಾನ್ಯಾಸವನ್ನು ಮಾಡಲಾಯಿತು. Option A is the right answer. Ayodhya Rama ಮಂದಿರದ ಎತ್ತರ ಎಷ್ಟು? ಸರಿಯಾದ ಉತ್ತರ ನೂರ ಅರವತ್ತೊಂದು ಅಡಿ. ಅಯೋಧ್ಯ ರಾಮ ಮಂದಿರದ ಎತ್ತರ ನೂರ ಅರವತ್ತೊಂದು ಅಡಿ ಎತ್ತರ. ಅದರ ಒಟ್ಟು ಅಗಲ ಮತ್ತು ಉದ್ದ ನೋಡ್ತಾ ಹೋದರೆ ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಐವತ್ತು ಅಡಿ ಅಗಲ. ರಾಮ ಮಂದಿರದಲ್ಲಿ, ಅಯೋಧ್ಯೆಯ ರಾಮ ಮಂದಿರದಲ್ಲಿ ಒಟ್ಟು ಎಷ್ಟು ಸ್ತಂಭಗಳಿವೆ? Most important question. ಸರಿಯಾದ ಉತ್ತರ ಮುನ್ನೂರ ತೊಂಬತ್ತೆರಡು ಸ್ತಂಭಗಳು ಅಥವಾ ಕಂಬಗಳಿವೆ. Option B is the right answer. Rama ಮಂದಿರದ ಆವರಣದಲ್ಲಿ ಒಟ್ಟಾರೆ ಎಷ್ಟು ಮಂಟಪಗಳನ್ನು ನಾವು ನೋಡ್ತೀವಿ? ಸರಿಯಾದ ಉತ್ತರ ಒಟ್ಟು ಐದು ಮಂಟಪಗಳಿದೆ. ಸೊ ಯಾವ್ಯಾವ ಮಂಟಪ ಅಂತ ನೋಡ್ತಾ ಹೋದರೆ, ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳಲ್ಲಿರುವಂತೆ ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ, ಕೀರ್ತನ ಮಂಟಪ, ಈ ಐದು ಮಂಟಪಗಳು ಇದ್ದಾವೆ.
ಅಯೋಧ್ಯೆ ರಾಮ ಮಂದಿರವನ್ನು ಎಷ್ಟು ಅಂತಸ್ತುಗಳಲ್ಲಿ ಕಟ್ಟಲಾಗಿದೆ? ಒಟ್ಟು ಎಷ್ಟು ಫ್ಲೋರ್ ಇದೆ, ಎಷ್ಟು ಅಂತಸ್ತಿದೆ ಅಂತೇಳಿ, ಸ್ಟೋರ್ಸ್ ಎಷ್ಟಿದೆ ಅಂತೇಳಿ. ಸರಿ ಉತ್ತರ ಮೂರು ಅಂತಸ್ತುಗಳಲ್ಲಿ ಕಟ್ಟಲಾಗಿದೆ. Option A is the right answer. Ayodhya Rama ಮಂದಿರದ ವಾಸ್ತುಕಾರ ಅಥವಾ ಆರ್ಕಿಟೆಕ್ಟ್ ಯಾರು? Most important question. So Ayodhya Rama ಮಂದಿರದ ಆರ್ಕಿಟೆಕ್ಟ್ ಯಾರು ಕೇಳಿದ್ರೆ ಚಂದ್ರಕಾಂತ್ ಸೋಮಪುರ್ ಅಂತೇಳಿ. Option D is the right answer. Ayodhya Rama ಮಂದಿರದ ವಾಸ್ತುಕಾರ ಆರ್ಟ್ ಆರ್ಕಿಟೆಕ್ಟ್ ಆಗಲೇ ಹೇಳಿದಾಗೆ ಚಂದ್ರಕಾಂತ ಸೋಮಪುರ್. ಅಯೋಧ್ಯೆ ರಾಮ ಮಂದಿರದ ರಾಮಲಲ್ಲಾ ಮೂರ್ತಿಯ ಶಿಲ್ಪಿ ಯಾರು? ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಕರ್ನಾಟಕಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದು. ಸರಿಯಾದ ಉತ್ತರ ಆಪ್ಷನ್ ಸಿ ಅರುಣ್ ಯೋಗಿರಾಜ್ ವಿಶ್ವಕರ್ಮ ಅಂತೇಳಿ. Option C is the right answer. ಇದ್ರ ಬಗ್ಗೆ ಇರುವಂಥ ಒಂದು ವಿಶೇಷತೆ ಏನು ಕೇಳಿದ್ರೆ, ಈ ರಾಮಲಲ್ಲಾ ಮೂರ್ತಿ ಇದೆಯಲ್ಲ, ಇದನ್ನು ಬ್ಲಾಕ್ ಸ್ಟೋನ್, ಕಪ್ಪು ಶಿಲೆಯಿಂದ ಮಾಡಲಾಗಿದೆ. ಇದರ ಎತ್ತರ ಕೇಳಿದ್ರೆ ಐವತ್ತೊಂದು ಇಂಚ್ ಎತ್ತರ, ಐವತ್ತೊಂದು ಇಂಚ್ ಎತ್ತರ ಇದೆ ಇದು ಅಯೋಧ್ಯೆಯ ಈ ರಾಮಲಲ್ಲಾ ಮೂರ್ತಿ. ಮತ್ತು ಈ ರಾಮಲಲ್ಲಾ ಮೂರ್ತಿ ಇದೆಯಲ್ಲ, ಇದು ಬಾಲರಾಮನ ವಿಗ್ರಹ, ಐದು ವರ್ಷದ ಬಾಲರಾಮನ ವಿಗ್ರಹ ಇದು. ಇನ್ನು ಅಯೋಧ್ಯೆ ರಾಮ ಮಂದಿರದ ರಾಮಲಲ್ಲಾ ಮೂರ್ತಿಯ ಶಿಲ್ಪಿ ಇದಾರಲ್ಲ ಅರುಣ್ ಯೋಗಿರಾಜ್ ವಿಶ್ವಕರ್ಮ, ಇವರು ಕರ್ನಾಟಕದವರು, ಕರ್ನಾಟಕದ ಮೈಸೂರಿನವರು. ರಾಮ ಮಂದಿರದ ನಿರ್ಮಾಣವನ್ನ ಮಾಡಿರುವಂತಹ ಕಂಪನಿ ಯಾವುದು? ಸರಿಯಾದ ಉತ್ತರ L and T company. Option D is the right answer. ಈ ಎಲ್ ಎನ್ ಟಿ ಕಂಪನಿಯ ಕೇಂದ್ರ ಕಚೇರಿ ಮುಂಬೈಯಲ್ಲಿರೋದು, ಈ ಅಂಶ ಕೂಡ ಗೊತ್ತಿರಲಿ, ಲಾರ್ಸನ್ ಅಂಡ್ ಟೂಬ್ರೋ ಅಂತೇಳಿ. ರಾಮ ಮಂದಿರದ ನಿರ್ಮಾಣ ಮಾಡಿರುವಂತಹ ಟ್ರಸ್ಟ್ ಅಥವಾ ಸಮಿತಿಯ ಹೆಸರೇನು? ಸರಿಯಾದ ಉತ್ತರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತೇಳಿ. Option A is the right answer. So ಈ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಇದರ ಜನರಲ್ ಸೆಕ್ರೆಟರಿ ಆಗಿದ್ದವರು ಯಾರು, ಮಹಾಸಚಿವರಾಗಿ ಆಯ್ಕೆಯಾಗಿದ್ದವರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ Champat Rai. Option C is the right answer. Rama Mandir trust ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮಹಂತ ನೃತ್ಯ ಗೋಪಾಲದಾಸ್. ಮಹಂತ ನೃತ್ಯ ಗೋಪಾಲದಾಸ್ ಇವರು ರಾಮ ಮಂದಿರ ಒಂದು ಏನು ಕಟ್ಟಡ ನಿರ್ಮಾಣ ಸಮಿತಿ ಇತ್ತಲ್ಲ, ಟ್ರಸ್ಟ್ ಇತ್ತಲ್ಲ, ಇದರ ಅಧ್ಯಕ್ಷರಾಗಿ ಆಯ್ಕೆಯಾದರು. ರಾಮ ಮಂದಿರದ ಪರಿಸರದ ನಾಲ್ಕು ದಿಕ್ಕಿನಲ್ಲಿ ನಾವು ಏನನ್ನ ನೋಡ್ತೀವಿ? ಸರಿಯಾದ ಉತ್ತರ ಇಲ್ಲಿ ನಾಲ್ಕು ಮಂದಿರಗಳನ್ನು ವಿಶೇಷವಾಗಿ ನೋಡ್ತೀವಿ. ಯಾವ್ಯಾವ ಮಂದಿರಗಳು ಕೇಳಿದ್ರೆ ಸೂರ್ಯನ ಮಂದಿರ, ಭಗವತಿಯ ಮಂದಿರ, ಗಣೇಶ ಮತ್ತು ಶಿವನ ಮಂದಿರ. ಒಟ್ಟಾರೆಯಾಗಿ ನಾವು ಪರಿಸರವನ್ನು ನೋಡ್ತಾ ಹೋದ್ರೆ ಒಟ್ಟಾರೆ ಪರಿಸರದಲ್ಲಿ, ಒಟ್ಟಾರೆ ಆವರಣದಲ್ಲಿ ಈ ನಾಲ್ಕು ಮಂದಿರಗಳು ಕಾಣಸಿಗ್ತವೆ ನಾಲ್ಕು ದಿಕ್ಕಿನಲ್ಲಿ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣಕ್ಕೆ ಖರ್ಚಾದ ಅಂದಾಜು ಮೊತ್ತ ಎಷ್ಟು? ಸರಿ ಉತ್ತರ ಸಾವಿರದ ಎಂಟುನೂರು ಕೋಟಿ, ಅದು ಅಂದಾಜು ಮೊತ್ತ. Option C is the right answer.
ರಾಮ ಮಂದಿರದಲ್ಲಿ ಒಟ್ಟಾರೆ ಎಷ್ಟು ಬಾಗಿಲುಗಳಿವೆ? ಸರಿಯಾದ ಉತ್ತರ ನಲವತ್ತ ನಾಲ್ಕು ಬಾಗಿಲುಗಳಿವೆ. Forty four doors are there. ನಲವತ್ತ ನಾಲ್ಕು ಬಾಗಿಲುಗಳಿವೆ. ಅಯೋಧ್ಯ ರಾಮ ಮಂದಿರವನ್ನು ಯಾವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ? ಆಲ್ಮೋಸ್ಟ್ ಉತ್ತರ ಭಾರತದ ಎಲ್ಲ ದೇವಾಲಯಗಳನ್ನು ನಿರ್ಮಾಣ ಮಾಡಿದಂತೆ ನಾಗರ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. Option A is the right answer. ಹೆಚ್ಚು ಕಡಿಮೆ ಉತ್ತರ ಭಾರತದ ಉತ್ತರ ಭಾರತದ ಎಲ್ಲ ದೇವಾಲಯಗಳನ್ನು ಇದೇ ಶೈಲಿಯಲ್ಲಿ ನಿರ್ಮಿಸಲಾಗಿರುತ್ತೆ. ಅಯೋಧ್ಯ ರಾಮ ಮಂದಿರ ಯಾವ ನದಿಯ ದಂಡೆಯ ಮೇಲೆ ನಾವು ನೋಡ್ತೀವಿ? ಸರಿಯಾದ ಉತ್ತರ ಸರಯೂ ನದಿಯ ದಂಡೆಯ ಮೇಲೆ. Option A is the right answer. Shriram Janmabhoomi ಅಯೋಧ್ಯೆಯನ್ನು ಇನ್ನು ಯಾವ ಹೆಸರಿನಿಂದ ಕರೆಯಲಾಗುವುದು? ಸರಿಯಾದ ಉತ್ತರ ಸ ಹಿಂದೆ ಈ ಹಿಂದೆ ಯಾವ ಹೆಸರಿನಿಂದ ಹಿಂದೆ ಯಾವ ಹೆಸರಿನಿಂದ ಕರೆಯಲಾಗ್ತಾ ಇತ್ತು ಅಂತೇಳಿ. ಸೊ ಸರಿಯಾದ ಉತ್ತರ ಇದನ್ನ ಸಾಕೇತ್ ಅಂತೇಳಿ ಕರೆಯಲಾಗ್ತಾ ಇತ್ತು. ತುಂಬ ಪ್ರಾಚೀನ ಕಾಲದಲ್ಲಿ ಇದನ್ನ ಸಾಕೇತ ನಗರ ಅಂತೇಳಿ ಕರೀತಾ ಇದ್ರು. ಪ್ರಾಚೀನ ಕಾಲಘಟ್ಟದಲ್ಲಿ ಇದನ್ನ ಸಾಕೇತ ನಗರ ಅಂತೇಳಿ ಕರೀತಾ ಇದ್ರು. ಅಯೋಧ್ಯೆ ವಿವಾದ ಅಯೋಧ್ಯ ವಿವಾದದಲ್ಲಿ ಒಟ್ಟು ಎಷ್ಟು ಎಕರೆ ಜಮೀನನ್ನ ಇತ್ತು? ಸರಿಯಾದ ಉತ್ತರ ಒಟ್ಟಾರೆ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಮೀನು ಈ ಅಯೋಧ್ಯ ಭೂಮಿ ವಿವಾದದಲ್ಲಿ ಇತ್ತು. Option B is the right answer. Ayodhya ವಿವಾದವನ್ನು ಎಷ್ಟು ಜನ ನ್ಯಾಯಾಧೀಶರ ಬೆಂಚ್ ತೀರ್ಪನ್ನು ನೀಡಿತು? ಸರಿಯಾದ ಉತ್ತರ ಒಟ್ಟು ಐದು ಜನ ಜಡ್ಜ್ಗಳಿರುವಂತಹ ಈ ಒಂದು ಸುಪ್ರೀಂ ಕೋರ್ಟ್ ಬೆಂಚ್ ತೀರ್ಪನ್ನು ನೀಡಿತು. ಇದರ ಹೆಡ್ ಹೆಡ್ ಆಗಿದ್ದು, ಅಂದರೆ ಇದನ್ನು ಅಧ್ಯಕ್ಷತೆ ವಹಿಸಿದ್ದು ಈ ಬೆಂಚಿಂದು ರಂಜನ್ ಗೊಗೊಯ್ ಅವರು. ಸೊ ಒಟ್ಟು ನಲವತ್ತು ವಾರಗಳ ನಲವತ್ತು ದಿನಗಳ ವಾದ ವಿವಾದದ ನಂತರ ಈ ಬೆಂಚ್ ತೀರ್ಪನ್ನು ನೀಡಿತು. ಅಯೋಧ್ಯ ಭೂಮಿ ವಿವಾದದ ಸುಪ್ರೀಂ ಕೋರ್ಟ್ನ ಅಂತಿಮ ತೀರ್ಪು ಹೊರಬಂದ ದಿನಾಂಕ ಯಾವುದು? ಸರಿಯಾದ ಉತ್ತರ ಒಂಬತ್ತು ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತು. Option B is the right answer. ಸಾವಿರದ ಒಂಬೈನೂರ ತೊಂಬತ್ತರ ರಥಯಾತ್ರೆಯನ್ನು, ಏನು ಅಯೋಧ್ಯ ರಾಮ ಮಂದಿರ ನಿರ್ಮಾಣಕ್ಕಾಗಿ ರಥಯಾತ್ರೆ ಆಯ್ತಲ್ಲ, ಇದನ್ನು ಪ್ರಾರಂಭಿಸಲಾಗಿರುವ ಸ್ಥಳ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ Somnath. Option A is the right answer. Babri ಮಸೀದಿಯನ್ನು ನಿರ್ಮಿಸಿದ ಬಾಬರನ ಸೇನಾಪತಿಯ ಹೆಸರೇನು? ಸರಿಯಾದ ಉತ್ತರ Mir Baqi. Option A is the right answer. ಯಾವ ವರ್ಷದಲ್ಲಿ ಫೈಜಾಬಾದ್ ಎಂಬ ಹೆಸರನ್ನ ಬದಲಾಯಿಸಿ, ನೋಡಿ ಅಯೋಧ್ಯೆಗೆ ತುಂಬಾ ಪ್ರಾಚೀನ ಕಾಲದಲ್ಲಿ ಸಾಕೇತ್ ನಗರ ಅಂತಿತ್ತು. ಆನಂತರ ಮುಸ್ಲಿಂ ಏನು ಆಳ್ವಿಕೆ ಆಯ್ತಲ್ಲ, ಆನಂತರ ಇದಕ್ಕೆ ಫೈಜಾಬಾದ್ ಎನ್ನುವಂಥ ಹೆಸರನ್ನ ನೀಡಲಾಗಿತ್ತು. ಇದನ್ನು ಬದಲಾಯಿಸಿ ಅಯೋಧ್ಯೆ ಎಂದು ನಾಮಕರಣ ಮಾಡ ಮಾಡಿದ್ದು ಯಾವಾಗ ಕೇಳಿದ್ದಾರೆ. ಸರಿಯಾದ ಉತ್ತರ ಎರಡು ಸಾವಿರದ ಹದಿನೆಂಟರಲ್ಲಿ ಉತ್ತರ ಪ್ರದೇಶದ ಸಿ ಎಂ ಆಗಿರುವಂತಹ ಯೋಗಿ ಆದಿತ್ಯನಾಥ್ ಅವರು ಇದರ ಹೆಸರನ್ನು ಬದಲಿಸಿ ಅಯೋಧ್ಯೆ ಅಂತೇಳಿ ನಾಮಕರಣ ಮಾಡಿದರು.
ಅಯೋಧ್ಯೆ ವಿಮಾನ ನಿಲ್ದಾಣದ ಹೆಸರನ್ನು ಏನೆಂದು ಬದಲಾಯಿಸಲಾಗಿದೆ? ಸರಿಯಾದ ಉತ್ತರ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ಅಂತ ಬದಲಾಯಿಸಲಾಗಿದೆ. Option A is the right answer. ಉತ್ತರ ಪ್ರದೇಶದಲ್ಲಿ ಅಯೋಧ್ಯ ರೈಲ್ವೆ ಜಂಕ್ಷನ್ ಹೆಸರನ್ನು ಬದಲಿಸಿ ಏನೆಂದು ಇಡಲಾಗಿದೆ? ಸರಿಯಾದ ಉತ್ತರ ಅಯೋಧ್ಯ ಧಾಮ ಜಂಕ್ಷನ್ ಅಂತೇಳಿ ಹೆಸರಿಸಲಾಗಿದೆ. ಚೇಂಜ್ ಮಾಡಿದ್ದಾರೆ. Option B is the right answer. ಉತ್ತರ ಪ್ರದೇಶದ ಇಲಹಾಬಾದ್ ಎಂಬ ನಗರದ ಹೆಸರನ್ನು ಬದಲಿಸಿ ಏನೆಂದು ಇಡಲಾಗಿದೆ? ಸರಿಯಾದ ಉತ್ತರ ಪ್ರಯಾಗ್ರಾಜ್ ಅಂತ ಇಡಲಾಗಿದೆ. ಇದನ್ನು ಎರಡು ಸಾವಿರದ ಹದಿನೆಂಟರಲ್ಲಿಯೇ ಚೇಂಜ್ ಮಾಡಲಾಯಿತು. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಉತ್ತರ ಪ್ರದೇಶದ ಅಲಿಗಢ ಎಂಬ ನಗರದ ಹೆಸರನ್ನು ಬದಲಿಸಿ ಏನೆಂದು ಇಡಲಾಗಿದೆ? ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ಯಾಕಂದರೆ ಈ ಹೆಸರನ್ನ ಚೇಂಜ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಸೊ ಆಪ್ಷನ್ಸ್ ಈ ರೀತಿ ಇದೆ: ಪ್ರಯಾಗ್ರಾಜ್, ಅಯೋಧ್ಯ, ಹರಿಗಢ, ಮುಘಲ್ ಸರಾಯ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.